ಶ್ರೀ ದುರ್ಗಾದೇವಿ ಮಾತೆಯ ಭಕ್ತರಿಗೆಲ್ಲ ನಮನ. ಏನು ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ನಡೆಯುತ್ತಿರುವಂಥ ಶ್ರೀ ಸಹಸ್ರ ಚಂಡಿಕಾ ಯಾಗ ನಿಮಿತ್ತ ಪ್ರತಿದಿನವೂ ಹಲವಾರು ಪೂಜೆಗಳು, ಧಾರ್ಮಿಕ ಪೂಜೆಗಳು, ಪೂಜೆ ಪುನಸ್ಕಾರಗಳು ನಡೀತಲಿರುವುದು ಎಲ್ಲ ಭಕ್ತಾದಿಗಳಿಗೆ ತಿಳಿದಿರುವ ಸಂಗತಿ. ನಿನ್ನೆಯ ದಿವಸ ಶ್ರೀ ಪ್ರತ್ಯಂಗಿರಾ ದೇವಿಯ ಪೂಜೆ ಸಾಯಂಕಾಲ ನಡೆಯುವ ವೇಳೆ, ಹೋಮ ಹವನಾದಿಗಳು ನಡೆಯುವ ವೇಳೆ ಶ್ರೀ ಪ್ರತ್ಯಂಗಿರಾ ದೇವಿಯು ಅಗ್ನಿಯ ಹೋಮಕುಂಡದಲ್ಲಿ ಪ್ರತ್ಯಕ್ಷಳಾಗಿ ಈ ಒಂದು ಭವ್ಯ ಸಮಾರಂಭಕ್ಕೆ ತನ್ನ ಆಶೀರ್ವಾದವಿದೆ ಅಂಥೇಳಿ ಆ ದೇವಿ ಒಂದು ನಮಗೆಲ್ಲ ಪ್ರತ್ಯಕ್ಷ ರೂಪದಲ್ಲಿ ಅಗ್ನಿ ಕುಂಡದಲ್ಲಿ ಕಾಣಿಸಿಕೊಂಡು ನಮಗೆಲ್ಲ ಹರಿಸಿದ್ದು ಇದು ಒಂದು ದೇವಿ ಮಾತೆಯ ಕೃಪೆ ನಮ್ಮ ಹಿಂದೂ ಧರ್ಮದ ಮೇಲೆ ಇದೆ ಅಂತೇಳಿ ಇಲ್ಲಿ ಕಂಡು ಬರುತ್ತಿದೆ. ಈ ಒಂದು ಪ್ರತ್ಯಂಗಿರಾ ದೇವಿ ಹೋಮದ ನಿಮಿತ್ತ ಏನು ನಮ್ಮ ಹಿಂದೂ ಧರ್ಮ ಸಬಲೀಕರಣದ ನಿಮಿತ್ತ ಏನು ಪೂಜೆ ಆಗ್ತಾ ಇದೆ, ಇದು ನಿನ್ನೆ ದಿವಸ ಏನು ಪೂಜೆ ಆದ ನಂತರ ರಾತ್ರಿ ಎರಡು ಗಂಟೆಗೆ ಪಾಕಿಸ್ತಾನದಲ್ಲಿರುವಂತಹ ಉಗ್ರರ ಮೇಲೆ ನಮ್ಮ ದೇಶದ ಸಶಕ್ತ ಪಡೆ, ಮಿಲಿಟರಿ ಪಡೆ ದಾಳಿ ಮಾಡಿ ನೂರಾರು ಉಗ್ರಗಾಮಿಗಳನ್ನು ಕೊಂದಿದ್ದಾರೆ. ಇದು ಈ ಒಂದು ದೇವಿಯ ಮಹಾತ್ಮೆ, ಈ ದೇವಿಯ ಪೂಜೆಯ ಪ್ರತಿರೂಪ ಅಂತೇಳಿ ಇಲ್ಲಿ ಅತ್ಯಂತ ಸಂತಸದಿಂದ ಹೇಳುತ್ತಾ, ಇವತ್ತು ಮೊನ್ನೆ ತಾನೇ ಹೇಳಿದ ಹಾಗೆ ನಾಲ್ಕನೇ ತಾರೀಕಿನಂದು ಹೇಳಿದ ಹಾಗೆ ಒಂಬತ್ತನೇ ತಾರೀಕಿಗೆ ಏನು ಪೂರ್ಣಾಹುತಿ ಆಗತ್ತೆ ಶ್ರೀ ಸಹಸ್ರ ಚಂಡಿಕಾಯಾಗದ. ಆ ನಿಟ್ಟಿನಲ್ಲಿ ಪೂರ್ತಿ ಪಾಕಿಸ್ತಾನ ಬರ್ಬಾದಾಗುವಂತ ನಿಟ್ಟಿನಲ್ಲಿ ನಮ್ಮ ದೇಶದ ಸಶಕ್ತ ಪಡೆ ಕಾರ್ಯೋನ್ಮುಖರಾಗಲು ಶ್ರೀದೇವಿ ದುರ್ಗಾದೇವಿ ಮಾತೆ ಹರಿಸುತ್ತಾಳೆ ಹಾಗೂ ಹರಿಸಬೇಕಂತೇಳು ಆಶೀರ್ವಾದ ಮಾಡ್ಬೇಕಂತೇಳಿ ನಾ ಶ್ರೀದೇವಿ ದುರ್ಗಾದೇವಿ ಮಾತೆಯಲ್ಲಿ ಪ್ರಾರ್ಥಿಸುತ್ತಾ, ಈಗ ಇವತ್ತು ಸಹ ಅನೇಕ ಪೂಜೆ ಪುನಸ್ಕಾರಗಳು ನಡೆಯಲಿವೆ. ಇವತ್ತು ಮುಂಜಾನೆ ಆರು ಗಂಟೆಯಿಂದ ಪವಮಾನ ಹೋಮ, ಕುಷ್ಮಾಂಡ ಹೋಮ ಆಗಿದೆ, ನಡೀತಾ ಇದೆ. ಹಾಗೂ ಸಂಜೆ ಐದು ಗಂಟೆಗೆ ಸುದರ್ಶನ ಹೋಮ, ವಿಷ್ಣು ಸಹಸ್ರನಾಮ ಪಾರಾಯಣ ಸೇರಿದಂತೆ ಇವತ್ತು ಸಂಜೆ ಆರು ಗಂಟೆಗೆ ಆರು ಗಂಟೆಯಿಂದ ಎಂಟು ಗಂಟೆಯವರೆಗೆ ಪಂಜಿನ ಬೆಳಕಿನಲ್ಲಿ ಶ್ರೀ ವಿಷ್ಣು ದೇವರ ಪೂಜೆ, ಮಂಡಳ ಪೂಜೆ ನಡೆಯಲಿದೆ. ಭಕ್ತಾದಿಗಳೇ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶ್ರೀ ದೇವಿ ಜಗನ್ಮಾತೆ ಶ್ರೀ ದುರ್ಗಾದೇವಿ ಮಾತೆಯ ಆಶೀರ್ವಾದ ಪಡೆಯಬೇಕು. ಅದೇ ರೀತಿ ಶ್ರೀ ವಿಷ್ಣು ಲಕ್ಷ್ಮೀ ದೇವಿಯರ ಆಶೀರ್ವಾದ ಪಡೆಯಬೇಕಂತೇಳಿ ಪಂಚ ಟ್ರಸ್ಟ್ ಪರವಾಗಿ ತಮಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಬೋಲೋ ಶ್ರೀ ದುರ್ಗಾದೇವಿ ಮಾತಾ ಕಿ.